Hi hello ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಮಸ್ತ್ ಅದ್ರಿ ಅಂತ ಅನ್ಕೊಂಡೇನಿ. Welcome back to Uttara Kannadathi YouTube channel. ಇವತ್ತಿನ ಬ್ಲಾಗ್ನ ಏನು ಮಾಡತ್ತೀನಿ ಅಂತಂದ್ರೆ, ಫುಲ್ ಡೇ ಇವತ್ತು ಜ್ಯೂಸ್ ಚಾಲೆಂಜ್ ತೊಗೊಳ್ಳೋನು ಅಂತ ಹೇಳಿ, ಬರೀ ಲಿಕ್ವಿಡ್ ಮ್ಯಾಲೆ ಇರೋದು ಅಂತ ಹೇಳಿ, ಲಿಕ್ವಿಡ್ ಮೇಲೆ ನಾನು ಮತ್ತು ಅಮ್ಮ ಸೇರಿ ಇಬ್ಬರು ಸೇರಿ ಚಾಲೆಂಜ್ ಹಾಕ್ಕೊಂಡು ಇಬ್ಬರು ಸೇರಿ ಮಾಡೋಣ ಅಂತ ಹೇಳಿ. ಇವತ್ತಿನ ಜ್ಯೂಸ್ ಏನೇನು ಇಲ್ಲ ಸ್ಮೂತಿ, ಬರೀ ಲಿಕ್ವಿಡ್ ಐಟಮ್ಸ್ ಮೇಲೆ ಇರೋನು ಅಂತ ಹೇಳಿ ಚಾಲೆಂಜ್ ತೊಗೊಂಡೇವಿ. ಬರ್ರಿ, ಏನೇನು ಇವತ್ತಿನ ಡೇ ಹೆಂಗೆ ಹೆಂಗೆ ಇರ್ತೈತಿ ಏನೇನು ಅಂತ ಹೇಳಿ ಈಗ ಪೂಜಾದ್ದು ಒಂದು ಸ್ವಲ್ಪ ತೋರಿಸ್ತೀನಿ. ಸ್ಟಾರ್ಟಿಂಗ್ ಇವತ್ತು ಪೂಜಾದ್ದು ಒಂದು ಸ್ವಲ್ಪ ಮಾಡೋಣ. ಸೊ ಅದು ಪೂಜಾದ್ದೆಲ್ಲ ತೊಗೊಂಡು ನೆಕ್ಸ್ಟ್ ಈಗ ಡೇ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಈಗ ಜಸ್ಟ್ ಪೂಜೆ ಎಲ್ಲ ಮಾಡಿದೆ ನೋಡ್ರಿ. ಈಗ ಅಮ್ಮ ಕೇಳೋಣ. ಅಮ್ಮ ರೀ, ಇವತ್ತು ಫುಲ್ ಡೇ ಲಿಕ್ವಿಡ್ ಮೇಲೆ ಇರೋದ್ರಿ, ಹೆಂಗೆ ಅನ್ಸಾತೈತ್ರಿ?
ಹ್ಞೂ ಚಲೋ ಅನ್ಸಕತ್ತೈತಿ.
ಬಟ್ ಹೆಂಗೆ ಟಫ್ ಅನ್ಸಾತೈತನ್ರಿ? ತಿನ್ಬೇಕು ತಿನ್ಬೇಕು ಅನ್ಸಾತೈತನ?
ಅನಸ್ತಿರ್ತೈತಿ, ಆದರೂ ಕಂಟ್ರೋಲ್ ಮಾಡ್ಬೇಕು.
ನೋಡ್ರಿ, ಈಗ ಇಲ್ಲೇ ಬ್ಲಾಗ್ ನೋಡ್ಕೊಂಡು ಕುಂತಾರ್ರಿ, ಅದಕ್ಕೆ ತಿನ್ಬೇಕು ತಿನ್ಬೇಕು ಅನ್ಸಾತೈತಿ ಅವರಿಗೆ, ಹೌದಿಲ್ರಿ ಅಮ್ಮ?
ಹಾಂ, ಚಲೋ ಅನಸ್ತೈತಿ.
ಬಟ್ ಹೆಂಗೆ ಅನಿಸ್ತೈತ್ರಿ ಲಿಕ್ವಿಡ್ ಮೇಲೆ?
ಒಂದು ದಿವ್ಸ ಹಂಗೆ ಮಾಡ್ಬೇಕು.
ವೀಕ್ಲಿ ಒನ್ಸ್ ಮಾಡ್ಬೇಕಲ್ಲ ರೀ ಅಮ್ಮ, ವಾರದಾಗ ಒಂದು ಸರಿಯಾರ ಮಾಡ್ಬೇಕು.
ಹಾಂ ಹಾಂ ಮಾಡ್ಬೇಕು.
ಸೊ ಅಂದ್ರೆ ವೇಟ್ ಲಾಸು ಆಕೈತಿ, ಹೆಲ್ತ್ ಹೆಲ್ತು ಮಸ್ತ್ ಇರ್ತೈತಿ.
ಹ್ಞೂ, ಹೊಟ್ಟಿಗೂನು ಚಲೋ.
ಹಾಂ ನೋಡ್ರಿ, ಈಗ ಹೊಟ್ಟೆಗೂ ಚಲೋ ಅಂತ. ಸೊ ಬರ್ರಿ ಮಾಡೋನು, ಬಾ ಮಾಡೋಣಲ್ಲ ರೀ ಅಮ್ಮ?
ಹ್ಞೂ.
ಹ್ಞೂ ಈಗ ಫಸ್ಟಿಗೆ ಸ್ಮೂದಿ ಮಾಡ್ಕೊಂಬಿಡೋಣ್ರಿ. ಎಲ್ಲ ಐಟಮ್ಸ್ ತೊಗೊಳ್ಳೋನು. ನೋಡ್ರಿ, ಈಗ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಕೊಂಡೇನಿ. ಫಸ್ಟ್ ಬ್ಲ್ಯಾಕ್ ಗ್ರೇಪ್ಸ್ ಹಾಕೊಳ್ಳೋಣ ಒಂದಿಷ್ಟು. ಇವನ್ನೆಲ್ಲ ನೆನಾಕಾಗಿ ಇಟ್ಬಿಡೋಣ್ರಿ. ಈಗ ಅಮ್ಮಾಗ ನನಗಿಬ್ಬರಿಗೆ, ಸೊ ಅದಕ್ಕೆ ಒಂದಿಷ್ಟು ಹಾಕ್ಕೊಳತ್ತೀನಿ. ನೋಡ್ರಿ, ಈಗ ನಾರ್ಮಲ್ ದ್ರಾಕ್ಷಿ ಹಾಕ್ಕೊಂಡೇನಿ. ಆಮೇಲೆ ಒಂದು ನಾಲ್ಕು ನಾಲ್ಕರಿಂದ ಒಂದು ಅಮ್ಮಾಗ ನಾಲ್ಕು ರೀ, ನನಗೆ ನಾಲ್ಕು, ಇಬ್ಬರಿಗೆ ಅಂತ ಅಳತಿ ಇಟ್ಕೊಳತ್ತೀನಿ. ಆಮೇಲೆ ಈಗ ಈಗ ಆಲ್ಮಂಡ್ ಹಾಕೊಂಡ್ರಿ, ಅಮ್ಮಾಗೆ ಎರಡು, ನನಗೆ ಎರಡು. ಆಮೇಲೆ ಅಂಜೂರ ಹಾಕ್ಕೊಳ್ಳೋಣ್ರಿ, ಡ್ರೈ ಅಂಜೂರ, ಅಮ್ಮಾಗೊಂದು ನನಗೊಂದು. ನೆಕ್ಸ್ಟ್ ಇದು ಭಾಳ ಸ್ವೀಟ್ ಇರ್ತೈತೆ ರೀ, ಸೊ ಅದಕ್ಕೆ ಕಿವಿ ಫ್ರೂಟ್, ಡ್ರೈ ಕಿವಿ ಫ್ರೂಟಿಂದ ಅಮ್ಮಾಗೊಂದು ನನಗೊಂದು ಅಂತ ಹಾಕತ್ತೀನಿ. ಮತ್ತು ಹ್ಞೂ ಇವನ್ನಂತರೂ ಒಂದು ಸ್ವಲ್ಪ ಸೋಸಿ ಹಾಕೊಂಡ್ರಿ, ಒಂದು ಒಂದು ಹಾಕಿನಿ, ಒಂದೆರಡು ಹಾಕೊಂಡ್ರಿ. ಈಗ ಪಿಸ್ತಾ ಅಮ್ಮಾಗೆ ಎರಡು, ನನಗೆ ಎರಡು ರೀ. ಡ್ರೈ ಫ್ರೂಟ್ಸ್ ಅಂತೂ ಭಾಳ ಚಲೋ ನೋಡ್ರಿ ಹೆಲ್ತಿಗೆ.
ನೋಡಿರಿ, ಇಬ್ಬರಿಗೂ ಈಗ ಹಾಕೀನಿ, ಹಾಕೊಂಡೇನಿ. ಈಗ ಲಾಸ್ಟ್ ಉತ್ತತ್ತಿ ಹಾಕೊಳ್ಳೋಣ ರೀ. ಉತ್ತತ್ತಿ ಅಮ್ಮಗೆ ಎರಡು, ನನಗೆ ಎರಡು ಹಾಕಿದ್ರೆ ಸಾಕು ನೋಡಿರಿ. ಈಗೆಲ್ಲ ಹಾಕೀನಿ. ಈಗ ಇದಕ್ಕೆ ನೀರು ಹಾಕಿಬಿಡೋಣ ನೋಡಿರಿ. ಈಗ ನೀರು ಹಾಕಿ ನೆನಾಕಿ ಇಟ್ಬಿಡೋಣ. ನೆನಿಲಿ. ನೆನೆದ ಮೇಲೆ ಯಾವ ಥರ ಆಗ್ತೈತಿ, ಹೆಂಗೆ ಮಾಡ್ಕೊಳ್ತೀವಿ ಜ್ಯೂಸ್ ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ಈಗ ಫಸ್ಟ್ ಒಂದು ಜ್ಯೂಸ್ ಮಾಡ್ಕೊಂಡ್ಬಿಡೋಣ. ಕ್ಯಾರೆಟ್ ಮತ್ತು ಸೌತೆಕಾಯ್ದು. ಕ್ಯಾರೆಟ್ ಹಾಕೊಂಡ್ರಿ ಫಸ್ಟಿಗೆ. ಆಮೇಲೆ ಒಂದು ಸ್ವಲ್ಪ ಅಲ್ಲ ತೊಗೊಂಡೇನಿ ರೀ, ಒಂದು ಶುಂಠಿ ನೋಡಿರಿ. ಅದೆಷ್ಟು ಹಿಡಿತೈತೆ ಅಷ್ಟು ಹಿಡಿದು ಈಗ ನೀರು ಹಾಕ್ಬಿಡೋಣ. ಈಗ ಬರ್ರಿ, ಇದನ್ನು ಗ್ರೈಂಡ್ ಮಾಡ್ಕೊಂಬಿಡೋಣ. ಬರ್ರಿ, ಈಗ ಒಂದು ಫುಲ್ ಗ್ರೈಂಡ್ರ್ ಮಾಡ್ಕೊಂಬಿಡೋಣ ನೋಡ್ರಿ. ಈಗ ಜ್ಯೂಸ್ ಆಗೈತಿ. ಈಗ ಜ್ಯೂಸ್ ಕುಡಿನು. ಕ್ಯಾರೆಟ್ ಮತ್ತು ಸೌತೆಕಾಯಿ ಮಿಕ್ಸ್ ಆದರೆ ಈ ಕಲರ್ ಬರ್ತೈತೆ ನೋಡ್ರಿ.
ನಾವ್ ಏನ್ ತೊಗೊಂಬಂದೆ ಅಂತ ಹೇಳಿ ಗೆಸ್ ಮಾಡಿ ವಿಡಿಯೋ ಪೂರ್ತಿ ನೋಡಿದವ್ರು ಖಂಡಿತ ಗೊತ್ತಾಗಿರ್ತೈತಿ.
ಇವತ್ತು ಬರೇ ಲಿಕ್ವಿಡ್ ಐಟಮ್ಸ್ ನೋಡ್ರಿ ಬರೇ.
ಇವತ್ತು ವ್ಲಾಗ್ ಮಾಡ್ತೀನಿ ನೋಡ್ರಿ. ಇಲ್ಲಿ ನಾನು ಸೀರೆ ಫೋಟೋ ಹಾಕೊಂಡ ತಕ್ಷಣ ಪ್ಯೂರ್ ಹ್ಯಾಂಡ್ಲೂಮ್ ಇಳಕಲ್ ಸೀರೆ ಇವ.
ಈಗ ಬರ್ರಿ, ಅಮ್ಮಾಗ ನನಗೆ ತೊಗೊಂಡು ಇದಕ್ಕೊಂದು ಸ್ವಲ್ಪ ಲೆಮನ್ ಹಿಂಡುನು ನೋಡ್ರಿ.
ಹಂಗೆ ಏನಂತಂದ್ರೆ ನಾ ಯಾವಾಗಲೂ ಹೇಳ್ತಿರ್ತೀನಿ, ಮೆನ್ಷನ್ ಮಾಡಿರ್ತೇನೆ, ಹ್ಯಾಂಡ್ಲೂಮ್ ಸೀರೆ ಇರ್ತಾವಲ್ಲ, ರೇಟ್ ಜಾಸ್ತಿ ಇರ್ತಾವ.
ಇದಕ್ಕೊಂದು ಸ್ವಲ್ಪ ಒಂದೆರಡು ಡ್ರಾಪ್ಸ್ ಅಷ್ಟು
ಒಂದು ಸ್ವಲ್ಪ ಕಷ್ಟ ಫ್ಯಾಮಿಲಿ ತಗೊಳಕ್ ಕಷ್ಟ ಆಕೈತಿ.
ಒಂದೆರಡು ಡ್ರಾಪ್ಸ್ ಅಷ್ಟು ಹಾಕುನು.
ಬೇಕಂದ್ರೆ ತಗೊಳ್ತಿರ್ತಾರೆ.
ಈಗ ನೋಡ್ರಿ, ಅಮ್ಮಾಗ ಹೆಂಗಾಗೈತಿ ಅಂತ ಹೇಳಿ ಕೇಳೋನು.
ಮತ್ತು ಫಸ್ಟ್ ಟೈಮ್ ಬಂದಿರೋದ, ಯಾಕಂದ್ರೆ ನಾನು ಎರಡು ವರ್ಷ ಆತಲ್ಲ ಸೀರೆ ಶೋರೂಮ್ ಮಾಡಕತ್ತ, ಬೆಂಗಳೂರು ಅಂದ್ರೆ ಫಸ್ಟ್ ಟೈಮ್ ಬಂದಿರೋದು.
ಜ್ಯೂಸ್ ಕಲರ್ ಮಾತ್ರ ಒಂದು ಸ್ವಲ್ಪ ಏನೋ ಮಿಕ್ಸ್ ಆಗೈತಿ.
ನಿಮ್ಗೆ ಇದ್ರಲ್ಲಿ ಇಷ್ಟ ಆದ್ರೆ ನೀವು ಕಲರ್ ಶೇಡ್ ಶೇಡ್ ಮಾಡಕತ್ತೇನ್ರಿ ಎಷ್ಟು ಅದಾವ.
ಕ್ಯಾರೆಟ್ ಮತ್ತು ಇದು ರೀ ಸೌತೆಕಾಯಿ,
ಈ ಥರ ಪ್ಲೇನು ಸಿಗ್ತಾವ, ಇಲ್ಲ ಅಂತಲ್ಲ, ಮತ್ತು ಈ ಥರನೂ ಸಿಗ್ತಾವ, ಡಿಫ್ರೆಂಟ್ ಅಂತ ಅನಿಸ್ತಾವ.
ಕುಕ್ಕುಂಬರ್, ಕ್ಯಾರೆಟ್ ಮತ್ತು ಲೆಮನ್.
ನಿಮ್ಗೆ ಬೇಕಾದ್ರೆ ನೀವು ವಾಟ್ಸಪ್ ಮಾಡ್ರಿ.
ಹೆಂಗೈತಿ?
ಓನ್ಲಿ ವಾಟ್ಸಪ್ ಅಷ್ಟೇ ಪ್ರಾಬ್ಲಮ್ ಇರೋದಿಲ್ಲ ನಂಬರ್.
ಹುಳಿ ಆಗೈತನ್ರಿ ನೋಡ್ರಿ.
ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ.
ಯಾಕಂದ್ರೆ ಲಿಕ್ವಿಡ್ ಕುಡಿಯಾಕ ಮಕ ನೋಡ್ರಿ ನಮ್ಮಂದು.
ಹೋಮ್ ಡೆಲಿವರಿ ನಿಮ್ಗೆ ಹೋಮ್ ಡೆಲಿವರಿ ಬರ್ತಿರ್ತೈತಿ. ಇಷ್ಟ ಆದಾಗ ನೀವು ತರಿಸ್ಕೋಬೋದು.
ಹ್ಞೂ, ಮಸ್ತ್ ಆಗೈತಿ.
ಮಸ್ತ್ ಆಗೈತೆ ರೀ.
ಹ್ಞೂ.
ಕುಡಿಯೋದಿಲ್ಲ ರೀ, ಹಂಗೇನು ಅಷ್ಟೇನು ಇದು ಅನ್ಸಾತಿಲ್ಲ.
ಹ್ಞೂ. ಇಲ್ಲ.
ಹುಳಿ ಹುಳಿ ಲೆಮನ್ ಮ್ಯಾಲೆ ಹಿಂಡಿದ್ದಕ್ಕೆ ಹಂಗೆ ಆಗಿರ್ಬೇಕದ.
ಹ್ಞೂ, ಕುಡಿಬೋದು.
ಹ್ಞೂ, ಕುಡಿಬೋದು ರೀ. ಬರ್ರಿ, ಈಗ ನಾ ಕುಡೀನು, ನಾ ಹೆಂಗಾಗೈತೆ ಅಂತ ಹೇಳ್ತೀನಿ. ಈಗ ನೋಡ್ರಿ, ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ.
ಕುಡಿಬೋದ್ರಿ, ಸಪ್ ಸಪ್ಪ ಐತಿ, ಬಟ್ ಹುಳಿ ಅದು ಸೌತೆಕಾಯಿ ಕ್ಯಾರೆಟ್ ಎಲ್ಲ ಅದ್ರ ಭಾರಿ ಬೆನಿಫಿಟ್ ಐತ್ರಿ ಇದ್ರದ್ದು. ನಿಮ್ಗೆ ಹಾಕಿರ್ತೀನಿ ಬೆನಿಫಿಟ್ಸ್ ಇದ್ರದ್ದು, ಕ್ಯಾರೆಟಿಂದ ಮತ್ತು ಕುಕ್ಕುಂಬರದ್ದು ಹೆಂಗೈತಿ ಏನು ಅಂತ ಹೇಳಿ, ಲೆಮೆನ್ನು ಏನೇನು ಇದಕ್ಕೆಲ್ಲ ಹಾಕೀನಿ, ಈಗ ಶುಂಠಿ ಅದ್ರ ಬಗ್ಗೆ ಏನು ಬೆನಿಫಿಟ್ಸ್ ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಈಗ ನೋಡ್ಕೊಂಬರ್ರಿ. ನೆಕ್ಸ್ಟ್ ಜ್ಯೂಸ್ ಈಗ ನೆಕ್ಸ್ಟ್ ಮಾಡ್ತೀನಿ. ಈಗ ಸ್ಮೂತಿ ಮಾಡೋಣ, ಅಂದ್ರೆ ಲಿಕ್ವಿಡ್ ಐಟಮ್ ಸ್ಮೂದಿ ಮಾಡೋಣ ಅಂತ ಹೇಳಿ. ಬಾಳೆಹಣ್ಣು, ಪೇರು ಹಣ್ಣು ಮತ್ತು ಆಗಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ನೆನಾಕಿಟ್ಟಿದ್ನಲ್ರಿ ಅದು, ಮತ್ತು ಚಿಯಾ ಸೀಡ್ಸು ಮತ್ತು ಕಸ್ತೂರಿ ಮೆಂತೆ, ಬ್ಲ್ಯಾಕ್ ಸೀಡ್ಸು. ಬರ್ರಿ ಈಗೆಲ್ಲ ಮಾಡ್ಕೊಳ್ಳೋಣ. ಬರ್ರಿ ಈಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡೆ, ಈಗ ನೀರು ಹಾಕೊಳ್ಳೋಣ. ನೀರು ಹಾಕೋಬೋದ್ರಿ, ಇಲ್ಲ ಅಂದ್ರೆ ಹಾಲು ಹಾಕೋಬೋದು. ಡಯಟ್ ಮಾಡತ್ತಿದ್ರೆ ನೀರು ಹಾಕೋಬೇಕು. ಈಗ ಬರ್ರಿ ಇದನ್ನ ಗ್ರೈಂಡ್ ಮಾಡಿ. ಈಗ ಬರ್ರಿ ಕಸ್ತೂರಿ ಮೆಂತೆ ಹಾಕೊಂಡು ಬ್ಲ್ಯಾಕ್ ಸೀಡ್ಸ್ ಹಾಕೊಂಡ್ಮೇಲೆ ನೋಡ್ರಿ. ಈಗ ಬರ್ರಿ ಅಮ್ಮ ಕೊಟ್ಟ ಟೇಸ್ಟ್ ಮಾಡೋಣ. ನೆನಪು ಹರಿದರೆ ಒಂದು ಸ್ಪೂನ್ ಹನಿನೂ ಹಾಕೊಳ್ಳೋಣ. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ಬರ್ರಿ ಕೊಡೋಣ ಅಮ್ಮಾಗ ಹೆಂಗಾಗ್ಯದಂತ ಟೇಸ್ಟ್ ಕೇಳೋಣ. Colour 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 ನೋಡ್ರಿ, ಈಗ ಸ್ಮೂದಿ ಮಾಡಿಕೊಟ್ಟೇನಿ, ಲಿಕ್ವಿಡ್ ಐಟಮ್. ಕಲಸ್ರಿ ಅಮ್ಮ ಒಂದು ಸ್ವಲ್ಪ. ರೀ ಎಲ್ಲಿ ನೋಡ್ರಿ ರೀ. ಯಾ
ಎದರ ಸ್ಮೂದಿ ಅದು?
ಬಾಳೆಹಣ್ಣ ಮತ್ತು ಇದು ಚಲೋ ಆಗಿರ್ತೈತಿ, ಚಲೋ ಆಗೈತಿಲ್ಲ ಅಮ್ಮ?
ಹ್ಞೂ.
ಈಗ ಈಗ ಖುಷಿ ನೋಡಲ್ಲ ಅಮ್ಮ ಅಂತ ಆಗಲ್ಲೇ ಒಂದು ಎಷ್ಟು ಕೊಟ್ಟಿದ್ದೆ ನೋಡ್ರಿ. ಮುಂಜಾಲಿಂದ ಅವರಿಗೆ ಬರೇ ಲಿಕ್ವಿಡ್ ಐಟಮ್ ಕೊಟ್ಟು ಕೊಟ್ಟ ಇದು ಮಾಡಾತ್ಬಿಟ್ಟೇನಿ. ಹೆಂಗೆ ಅನ್ಸತೈತ್ರಿ ಅಮ್ಮ ಇದು ಸ್ಮೂದಿ?
ಹ್ಞೂ, ಚಲೋ ಐತಿ, ಮಸ್ತ್ ಆಗೈತಿ.
ನೋಡ್ರಿ, ಸ್ಮೂದಿ ಮಾತ್ರ ಮಸ್ತ್ ಆಗೈತ್ರಿ. ಒಂಥರ ಐಸ್ ಕ್ರೀಮ್ ಇದ್ರ ಥರ ಅನ್ಸತೈತಲ್ರಿ ಅಮ್ಮ?
ಹ್ಞೂ ಹ್ಞೂ
ಹ್ಞೂ, ಮಸ್ತ್ ಐತೆ ನೋಡ್ರಿ. ನಿಜ ಮಸ್ತ್ ಐತಲ್ಲ ರೀ ಅಮ್ಮ?
ಹ್ಞೂ, ಚಲೋ ಆಗೈತಿ.
ಹ್ಞೂ, ಇದನ್ನ ಬೇಕಂದ್ರೆ ಬ್ರೇಕ್ಫಾಸ್ಟಿಗೂ ನೀವು ಆರಾಮ್ ಸೇರ್ ಲೈಟ್ ವೇಟ್ ಇರ್ತೈತೆ ನೋಡ್ರಿ, ಆರಾಮ್ ಸೇರ್ ತೊಗೋಬೋದು ಬ್ರೇಕ್ಫಾಸ್ಟಿಗೆ.
ಹ್ಞೂ
ಇದಕ್ಕೆ ಓಟ್ಸ್, ಪ್ಲೇನ್ ಓಟ್ಸ್ ಸಿಗ್ತೈತಲ್ರಿ, ಅದನ್ನು ಹಾಕ್ಬೋದು, ಅದು ಮಸ್ತ್ ಆಗೈತೆ.
ಹ್ಞೂ.
ಎಲ್ಲ ಕಚುಮ್ ಕುಚುಮ್ ಕಚುಮ್ ಕುಚುಮ್ ಅನ್ನತ್ತಾವು. ಬರ್ರಿ, ಈಗ ನೆಕ್ಸ್ಟ್ ಯಾವ್ದು ಲಿಕ್ವಿಡ್ ಐಟಮ್ ತೋರಿಸ್ತೇನೆ ಅಂತ ಹೇಳಿ. ಅಮ್ಮನ ರಿಯಾಕ್ಷನ್ ನೋಡ್ರಿ, ಆಗಲಿ ರಿಯಾಕ್ಷನ್, ಈಗಿನ ರಿಯಾಕ್ಷನ್. ಈಗ ನೆಕ್ಸ್ಟ್ ಇಂದ ರಿಯಾಕ್ಷನ್ ಯಾವ ಥರ ಇರ್ತೈತೆ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಬರ್ರಿ, ಈಗ ಕ್ವಿಕ್ಕಾಗಿ ಒಂದು ಲೆಮನ್ ಟೀ ಮಾಡೋಣ. ಯಾವ ಥರ ಮನೆಯೊಳಗೆ ಲೆಮನ್ ಟೀ ಹೆಂಗೆ ಹೆಂಗೆ ಅಂತ ಹೇಳಿ, ಯಾವ ಥರ ಮಾಡ್ತೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ಫಸ್ಟ್ ನೀರು ಇಟ್ಕೊಂಬಿಡೋನು. ಈಗ ನೀರು ಜೊತೆ ಫಸ್ಟ್ ರೆಡ್ ಲೇಬಲ್ ಮಸಾಲ ಹಾಕತ್ತೀನಿ ನೋಡ್ರಿ. ಈಗ ಟೀ ಪೌಡ್ರು ಒಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕ್ರಿ. ಈಗ ಬೆಲ್ಲ ಹಾಕೊಂಡ್ರಿ ಒಂದೆರಡು ಸ್ಪೂನು. ಬೆಲ್ಲನೂ ಹಾಕ್ಕೊಬೋದು ರೀ, ಇಲ್ಲಾಂದ್ರೆ ಜೇನುತುಪ್ಪನೂ ಹಾಕ್ಕೊಬೋದು. ನಾನು ಬೆಲ್ಲ ಹಾಕ್ಕೊಳತ್ತೀನಿ, ಆಗಲ್ಲ ಜೇನುತುಪ್ಪ ತಿಂದೀವಿ ಅಂತ ಹೇಳಿ. ನೋಡಿರಿ, ಇಲ್ಲೆಲ್ಲ ಲೆಮನ್ ಮತ್ತು ಮಿಂಟ್ ಮತ್ತು ಬ್ಲ್ಯಾಕ್ ಶೀಡ್ಸ್ ಎಲ್ಲ ಇಟ್ಕೊಂಡೀನಿ ರೀ. ಈಗ ಅದಕ್ಕೆ ಹಾಕಕ್ಕೆ ಹೇಳಿ ಫುಲ್ಲು ಕುದ್ ಕುದ್ಬಿಡಲಿ, ಅಂದರೆ ಈಗ ಫುಲ್ ಬೆಲ್ಲ ಕುದೀಲಿ ಅಂತ ಹೇಳಿ.
ಈಗ ಆಫ್ ಮಾಡಿಬಿಡೋಣ. ಬರ್ರಿ ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ ಇದನ್ನ. ಫಸ್ಟ್ ಫಿಲ್ಟ್ರ್ ಮಾಡ್ಕೊಂಬಿಡೋಣ ರೀ. ಮಿಂಟ್ ಅದೆಲ್ಲ ಹಾಕೋಕ್ಕಿಂತ ಮುಂಚೆ. ಅಯ್ಯಯ್ಯೋ, ಅದಕ್ಕೆ ಹಂಗೆ ನೋಡ್ರಿ ಹಾಕಾಕತ್ತೀನಿ ಸೋಸ್ಲಾರ್ದ. ಈಗ ಇದಕ್ಕೆ ಹಾಕೊಳ್ಳೋಣ ರೀ. ಒಂದು ಅಮ್ಮಾಗ ಒಂದು ನನಗೆ ರೀ. ಇವತ್ತು ಇವತ್ತಿನ ಡೇ ಭಾರಿ ಮಸ್ತ್ ಐತೆ ನೋಡ್ರಿ. ಎಕ್ಸ್ಪೀರಿಯನ್ಸ್ ಕೇಳ್ತಾಳ್ರಿ ಅಮ್ಮಾಗ, ಬರೀ ಲಿಕ್ವಿಡ್ ಮೇಲೆ ಇದ್ದು ಹೆಂಗೆ ಅನ್ಸಾತೈತೆ ಅಂತ ಹೇಳಿ ನೋಡ್ರಿ. ಇದಕ್ಕೀಗ ಬ್ಲ್ಯಾಕ್ ಸೀಡ್ಸ್ ಹಾಕೋನು, ಇದಕ್ಕೊಂದು ಸ್ಪೂನ ಮತ್ತು ಅದಕ್ಕೊಂದು ಸ್ಪೂನ. ಆಮೇಲೆ ಲೆಮನ್ ಹಿಂಡುನ್ರಿ ಒಂದೊಂದು ಎರಡು ಎರಡು ಡ್ರಾಪ್ ಅಷ್ಟೆ ನೋಡಿರಿ. ಈಗ ನೆಕ್ಸ್ಟ್ ಮಿಂಟ್ ಹಾಕೊಂಬಿಡೋಣ. ಇದಕ್ಕೊಂದು ಸ್ವಲ್ಪ ಮಿಂಟ್ ಹಾಕೋನು, ಇಲ್ಲಿ ಇದಕ್ಕೊಂದು ಸ್ವಲ್ಪ ಹಾಕೋನು ನೋಡಿರಿ. ಬರ್ರಿ ಈಗ ಅಮ್ಮ ಕೊಡೋಣ. ಅದನ್ನೊಂದ್ರಿ ಅಮ್ಮ ಒಂದು ಈ ಕಪ್. ಅಮ್ಮ ತೊಗೊಂಬರತ್ತೀನಿ ರೀ ಈಗ ನಾ. ಆದ್ರೆ ಬಿಸಿ ಐತ್ರಿ, ಒಂದು ಸ್ವಲ್ಪ ಉಫ್ ಉಫು ಬಿ ಕುಡಿಬೇಕು.
हम उन्हें आर्मी, नेवी और एयरफोर्स के नाम से बुलाते हैं।
ಟಿವಿ ತರ
ತಡ್ರಿ
ಹೇಳ.
ನುಗ್ಗಿ ಹೊಡಿತೀವಿ.
ಹೇಳ್ರಿ ಹೇಳ್ರಿ. ನೋಡ್ರಿ ಅಮ್ಮ ಯಾವಾಗಾರ ಒಮ್ಮೆ ಮಾತಾಡ್ತಿರ್ತಾರ, ಕ್ಯಾಪ್ಚರ್ ಮಾಡ್ಬೇಕಂತೇವಿ, ಕ್ಯಾಮ್ರಾ ಬರ್ತಲ ಗಪ್ಪ ಬಿಡ್ತಾರ. ಸುಡುತ್ತಂದೇನಂತ್ರಿ, ಅದಕ್ಕೆ ಹಿಡ್ಕೊಳಕ್ ಆಗವಲ್ತಂತವ್ರಿ. ಅಮ್ಮ ಏನಾಗತೈತ್ರಿ ಇವತ್ತ ಲಿಕ್ವಿಡ್ ಮೇಲೆ ಇದ್ದಿದ್ದಕ್ಕೆ? ಏನ ಕಳ್ಕೊಂಡಂಗೆ ಕಳ್ಕೊಂಡಂಗೆ, ಯಾಕಂದ್ರೆ ಹೊಟ್ಟೆ ತುಂಬ ತಿನ್ನೋದು ಕುಂದ್ರುದು ಮಾಡ್ತಿದ್ರು. ಈಗ ಆರಾಮ್ ಸಿರಿ, ಇನ್ನೇನೈತಿ, ಬರೇ ಲಿಕ್ವಿಡ್ ಕುಡ್ದಾರ್ರಿ ಇವತ್ತ ಫುಲ್, ಬರೇ ಲಿಕ್ವಿಡ್. ಎಲ್ಲಿ ಹೋಗಿರಿ ಅಮ್ಮ ಇವತ್ತು ಬರೇ ಲಿಕ್ವಿಡ್ ಕುಡ್ದು ಕುಡ್ದು? ಬರ್ರಿ ಈಗ ಎರಡು ಪ್ಲೇಟ್ ಒಯ್ಯೋನು, ಒಂದು ನಂದ್ರಾಗ ಇಟ್ಕೊಡೋನು. ನಂದೇನು ನಡೀತೈತಿ, ಆದ್ರೆ ಅಮ್ಮಾಗ ಒಂದು ಪ್ಲೇಟ್ ಕೊಡೋನು. ಏನಂದ್ರಿ ಅಮ್ಮ? ಮೆ
ಮೆಣಸಿನ್ ಮೆಣಸಿನ್ಕಾಯಿ ಹಾಕಿ
ಮೆಣ್ಸಿನ್ಕಾಯಿ ಹಾಕಿ ಏನನ್ನತ್ತಾರ ನೋಡ್ರಿ ಇವನ್ನೆಲ್ಲ ನೋಡಿ. ಹ್ಞೂ ತಗೋರಿ ಅಮ್ಮ.
ಮೊದಲು ನಿನ್ ಗರುಡನಿಂದ ಬಚ್ಚಿಟ್ಕೋತಾ ಇದ್ದೆ, ಈಗ
ಹ್ಞೂ
ಒಂದ್ ಸ್ವಲ್ಪ ಚುಮ್ಮರಿ ಘಾಟಿ,
ರಾಕಿಯಿಂದ. ಕೆ ಜಿ ಎಫ್ ಅಲ್ಲಿ ಬಂಗಾರನ ಅವನು ಎರಡೇ ವರ್ಷದಲ್ಲಿ
ಏನು ಬೇಕ್ರಿ?
ಚುಮ್ಮರಿ ಘಾಟಿ.
ಇಟ್ಬಿಟ್ಟಿದ್ದಾನೆ.
ನೋಡ್ರಿ ಸಂಜೆ ಮುಂದೆ ಸ್ನ್ಯಾಕ್ಸ್ ಅಂತ ಹೇಳಿ ಮಾಡ್ತಿದ್ವಿ ರೀ, ಏನಾರು ಚುಮ್ಮರಿ ಆ ಥರ ಏನಾರು ಕೊಡ್ತಿದ್ದೆ. ಇವತ್ತು ಫುಲ್ ಲಿಕ್ವಿಡ್ ಇದ್ದಿದ್ದಕ್ಕೆ ಅದಕ್ಕೆ ಫುಲ್ ಜಾಸ್ತಿನೂ ಕೊಟ್ಟೆ ಅಮ್ಮ. ಅದು ಫುಲ್ ಕುಡಿತ್ಲೆ ನಿಮ್ಗೆ ಹೊಟ್ಟೆನೂ ತುಂಬಿಡ್ತೈತಿ ಈಗ.
ಯಾಕಂದ್ರೆ ಅವರಿಗೆ ಕಾಲು ನೋವು ಇರೋದಕ್ಕೆ ಜಾಸ್ತಿ ಅಡ್ಡಾಡಕ್ಕೆ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಕಾಲು ನೋವು ಭಾಳ ಪೇನ್ ಆಕೈತಿ. ಸೊ ಅದಕ್ಕೆ ಅವ್ರು ಜಾಸ್ತಿ ಕುಂತಲ್ಲೇನ ಇದು ಮಾಡ್ತಿರ್ತಾರೆ. ಮಸ್ತ್ ಆಗೈತೇನ್ರಿ ಮಾ?
ಹ್ಞೂ,
ಹೆಂಗಾಗೈತ್ರಿ?
ಚಲೋ ಐತಿ.
ಬ್ಲ್ಯಾಕ್ ಸೀಡ್ಸ್ ಹೆಂಗತ್ತಾತರಿ ಬಾಯಿಗೆ?
ಹ್ಞೂ,
ಈಗ ಮೂರು ಡ್ರಿಂಕ್ ಅಂತೂ ಆಗ್ಯಾವ್ರಿ ಅಮ್ಮ. ಮೂರಲ್ಲ, ಮೊದ್ಲಿಂದ ಸ್ಟಾರ್ಟಿಂಗ್ ನಾ ವಿಡಿಯೋ ಮಾಡಲಿಲ್ಲಲ್ರಿ. ಎರಡು ಡ್ರಿಂಕ್ ಕೊಟ್ಟನೆ ಅದಿಲ್ಲ ರೀ ನಿಮ್ಗೆ?
ಹಾಂ,
ಹಾಂ, ಎರಡು ಒಂದು ಪ್ರೋಟೀನ್ ಕೊಟ್ಟೀನಿ ರೀ. ಆಮೇಲೆ ಸೆಕೆಂಡ್ ಇದ್ರದ್ದು ಯಾವ್ದ್ರಿ ಅಮ್ಮ ಅದು ಸೊಂತಿಕಾಯಿ ದುಡ್ಡು ಅಂದಿತ್ತಲ್ಲ, ಸೊಂತಿಕಾಯಿ ಥರದ್ದು.
ಇದು ಸೋರೆಕಾಯಿ.
ಹಾಂ, ಸೋರೆಕಾಯಿ ಇದ್ರಿ. ಸೋರೆಕಾಯಿ ಇದ್ದು ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಆ ಶಾರ್ಟ್ಸ್ ಒಳಗೆ ಹಾಕೀನಿ ರೀ, ಅದನ್ನು ನೀವು ನೋಡ್ಕೋಬೋದು. ಹಳೇದೈತ್ರಿ ಶಾರ್ಟ್ಸ್ ಒಳಗೆ, ಈಗ ರೀಸೆಂಟಾಗಿ ಇದ್ದಿದ್ದು ಹಾಕಿಲ್ಲ. ಎಷ್ಟು ಡ್ರಿಂಕ್ ಕುಡಿದ್ರಿ ಅಮ್ಮ ಇವತ್ತು ಮುಂಜಾಲಿಂದ? ಎಷ್ಟು ಏನೇನು ಕುಡಿದ್ರಿ ಹೇಳ್ಬಿಡ್ರಿ.
ಎದ್ದ ತಕ್ಷಣ ಜೀರಿಗೆ ನೀರು, ಎದ್ದ ತಕ್ಷಣ ಜೀರಿಗೆ ನೀರು ಒಂದು ಗ್ಲಾಸ್ ಕುಡ್ದೀನಿ.
ಹಾಂ ಹಾಂ
ಆಮೇಲೆ
ಸೆಕೆಂಡ್ ಏನು ಕುಡಿದ್ರಿ?
ಸೆಕೆಂಡು ಸ್ವಲ್ಪ ಟೀ ಹಾಕಿ ಕೊಟ್ರು ನಮ್ಮ ಮನೆಯವರು.
ಟೀ ಕುಡ್ದಾರ ನೋಡ್ರಿ.
ಎರಡು ಬಿಸ್ಕಿಟು ಟೀ ಕುಡ್ದೇನಿ.
ಹಾಂ, ಯಾರು ಬಿಸ್ಕಿಟ್ ಟೀ ಕುಡಿದ್ರಿ? ಇದು ನನ್ಗೆ ಗೊತ್ತಿರ್ಲಿಲ್ಲ ರೀ. ಆಮೇಲೆ ನೆಕ್ಸ್ಟ್ ರೀ?
ಆಮೇಲೆ ಸೊಸಿ ಬಂದಮೇಲೆ ಇವತ್ತು ಲಿಕ್ವಿಡ್ ಮ್ಯಾಗ ಇರೋಣ್ರಿ ಅಂದ್ಲು.
ಸೊ ಅದಕ್ಕೆ ಲಿಕ್ವಿಡ್ ಮೇಲೆ ಒಂದು ನೆಕ್ಸ್ಟ್ ಯಾ ಸೋರೆಕಾಯಿದ್ದು ಮಾಡ್ಕೊಟ್ನಿ ಅದಿಲ್ಲ ರೀ?
ಹಾಂ, ಸೋರೆಕಾಯಿದು.
ಹಾಂ, ಆಮೇಲೆ ಪ್ರೋಟೀನ್ ಪ್ರೋ ಹಾಂ ಪ್ರೋಟೀನ್ ಇದ್ರಿ.
ಆಮೇಲೆ ಪ್ರೋಟೀನಿಂದು.
ಆಮೇಲೆ ಮಧ್ಯಾಹ್ನ ಡ್ರೈ ಫ್ರೂಟ್ಸಿಂದ ಸ್ಮೂದಿ.
ಆಮೇಲೆ ಇನ್ನೊಂದು ಸ್ಮೂದಿ. ಹ್ಞೂ, ಅಂತ ಈಗ.
ಹಾಂ, ಅದು ಸ್ಮೂದಿ ಕುಡಿದ್ರಿ. ಈಗ ನೆಕ್ಸ್ಟ್ ಲೆಮನ್ ಲೆಮನ್ ಟೀ ಕುಡಿಯತ್ತಾರ್ರಿ. ಬರ್ರಿ, ಈಗ ರಾತ್ರಿ ಏನು ಮಾಡ್ತೀನಂತ ನೋಡೋನು. ಹಾಯ್ ನೋಡ್ರಿ, ಈಗ ಯಾಕೆ ಬಂದೆ ಅಂತ ಹೇಳಿ ಈಗ ರಾತ್ರಿ ರಾಗಿ ಅಂಬ್ಲಿ ಮಾಡೋನು. ಸೊ ಅದಕ್ಕೆ ಮೊದ್ಲು ಒಂದು ಹತ್ತು ಹದಿನೈದು ನಿಮಿಷ ರಾಗಿ ಮೊದ್ಲು ರಾಗಿ ಹಿಟ್ಟನ್ನು ಮಸ್ತಂಗೆ ನೆನೆ ಹಾಕ್ಸಿ ಇಟ್ಬಿಡೋನು, ಅಂದ್ರೆ ಮಸ್ತ್ ಆಕೈತ್ರಿ. ಸೊ ಬರ್ರಿ, ಸ್ವಲ್ಪ ಸ್ವಲ್ಪ ಇಷ್ಟ ಇಬ್ರಿಗೆ ಆಗುವಷ್ಟು ಅಷ್ಟೇ ಮಾಡತ್ತೀನಿ. ಇಷ್ಟ ನೆನೆ ಹಾಕೋನು. ಈಗ ಇದ್ರ ಜೊತೆ ಮಜ್ಜಿಗೆ ಕಟ್ಟೀನಿ ರೀ. ಮಜ್ಜಿಗೆ ಹೆಂಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಇದನ್ನ ಮೊದ್ಲು ನೆನೆ ಹಾಕ್ಬಿಡೋಣ ರೀ. ನೆನ್ಸಾಕಿ ಇಟ್ಬಿಡೋನು. ಒಂದು ಸ್ವಲ್ಪ ಹಾಕಿ ರಾತ್ರಿ ಇಟ್ಟು ಮುಂಜಾನೆ ಮಾಡಿದ್ರೆ ಭಾರಿ ಮಸ್ತ್ ಟೇಸ್ಟ್ ಆಕೈತ್ರಿ. ಬಟ್ ಈಗ ಇನ್ಸ್ಟಂಟಾಗಿ ಬೇಕಾಗೈತಲ್ರಿ, ಸೊ ಅದಕ್ಕೆ ಮಸ್ತಾಗಿ ಮಿಕ್ಸ್ ಮಾಡಿಬಿಡೋಣ ಇದನ್ನ. ಈಗ ನೋಡ್ರಿ, ಇಲ್ಲಿ ನೆನಾಕಿಟ್ಟಿದ್ದ ಈಗ ಮಾಡೋನು. ಅಮ್ಮಾಗ ಮಜ್ಜಿಗೆದ ಕುಡಿತಾರೆ ರೀ ಅವ್ರು, ಮಜ್ಜಿಗೆ ಹಾಕ್ಕೊಂಡು. ನನಗೆ ಮಜ್ಜಿಗೆ ಇಷ್ಟ ಆಗಂಗಿಲ್ಲ, ಮೊಸರು ಹಾಕ್ಕೊಂಡು ಕುಡಿತೇನೆ ನಾನು ಅದಕ್ಕೆ. ಬರ್ರಿ, ಹೆಂಗೆ ಮಾಡೋದಂತ ತೋರಿಸ್ತೀನಿ. ಈಗ ಫಸ್ಟಿಗೆ ನೀರು ಹಾಕೊಳ್ಳೋಣ ರೀ. ಈಗ ಬಾಯ್ಲ್ಡ್ ಹಾಕಲಿ ಇದಕ್ಕೆ.
ಬಾಯ್ಲ್ಡ್ ಆಗಲಿ ರೀ ಇದೀಗ. ಈಗ ಒಂದು ಸ್ವಲ್ಪ ಹಳ್ಳುಪ್ಪು ಹಾಕಿಬಿಡೋಣ ರೀ ಬಿಫೋರ, ಅಂದ್ರೆ ಮಿಕ್ಸ್ ಆಕೈತಿ, ಉಪ್ಪಿನ ನೀರು ಆಕೈತಿ. ಆಮೇಲೆ ಒಂದು ಸ್ವಲ್ಪ ನೆಕ್ಸ್ಟ್ ರಾಗಿ ಅಂಬ್ಲಿ ಅದೇನು ರಾಗಿ ಇದು ಇಟ್ಟೇನಲ್ಲ ಅದನ್ನ ಹಾಕ್ಕೊಳ್ಳೋನು. ನೋಡಿರಿ ಈಗ ಹಿಂಗೆ ಬಾಯ್ಲ್ಡ್ ಆಗತೈತಿ. ಈಗ ಹಿಂಗೆ ಬಾಯ್ಲ್ಡ್ ಆಗಬೇಕಾದ್ರೆ ಏನು ಆಗಲ್ಲೇ ನೆನಾಕಿ ಇಟ್ಟಿದ್ವಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ನೆನಾಕೇನಿ ರೀ ನಾನು. ಇದನ್ನ ಹಾಕ್ಕೊಂಬಿಡೋನು. ಒಂದು ಸ್ವಲ್ಪ ಅದ್ರೊಳಗೆಲ್ಲ ಇದಾಗ್ಬಿಟ್ಲಿ ರೀ ಅದು ಅದಕ್ಕೆ. ಈಗ ಇದು ಕುದಿಲಿ ರೀ ಒಂದು ಸ್ವಲ್ಪ, ಹಂಗೆ ತಿರುಬೇಕು ನೋಡಿರಿ. ಈಗ ಒಂದು ಸ್ವಲ್ಪ ಫುಲ್ ತಿರುವೋಣ ಇದನ್ನ. ಅಂಬ್ಲಿ ಒಂದು ಸ್ವಲ್ಪ ಜಾಸ್ತಿ ಕುಡೀನಂತ ಹೇಳಿ ಜಾಸ್ತಿ ಮಾಡೇನಿ ರೀ. ಖಾಲಿ ಹೊಟ್ಟೆ ಅಮ್ಮಾಗಂದ್ರೆ ಪಾಪ, ಹಾಂ ಖಾಲಿ ಹೊಟ್ಟೆ ಖಾಲಿ ಹೊಟ್ಟೆ ಅನ್ಸಾತೈತಂತ್ರಿ ಅವ್ರಿಗೂ. ಸೊ ಅದಕ್ಕೆ ಒಂದು ಸ್ವಲ್ಪ ಕುಡ್ದು ಮಕ್ಕೊಲಿ. ಈಗ ಜೀರಿಗೆ ಹಾಕುನು. ಅಡ್ಡಾಡ್ಸುನ್ರಿ. ಈಗ ನೋಡಿರಿ ಆಗಲ್ಲೇ ಒಂಥರ ಕಲರ್ ಇತ್ತು, ಈಗ ರಾಗಿ ಕಲರ್ ಬಂದೈತಿ. ಸೊ ಅದೇನು ಬುರುಗ್ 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 ಬರ್ತೈತ್ರಿ, ಅದು ಫುಲ್ ಎಲ್ಲ ಹೋಗು ಮಟಾನು ಒಂದು ಸ್ವಲ್ಪ ಫುಲ್ ಚೇಂಜ್ ಆಕೈತಿ ನೋಡ್ರಿ ರಾಗಿ ಅಂಬ್ಲಿ. ನಿಮ್ಗೆ ಗೊತ್ತಾಗತ್ತಿರ್ಬೋದು ಆಗಲ್ಲಿಕ್ಕಿಂತ ಈಗ ಹೆಂಗಾಗೈತಂತ. ಮಸ್ತ್ ಹಂಗೆ ಕುದಿಯತೈತಿ. ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗೋ ಮಟ್ಟ ಬಿಟ್ಬಿಡೋನು. ನೋಡ್ರಿ ಈಗ ಫುಲ್ ಆರಿ ಇದಾಗೈತಿ. ಈಗ ಅಮ್ಮಾಗ ನನಗೆ ಹಾಕ್ಕೊಳ್ಳೋಣ್ರಿ. ನೋಡ್ರಿ ಈಗ ಫಸ್ಟಿಗೆ ನನಗೆ ಹಾಕ್ಕೋತೇನೆ, ಯಾಕಂದ್ರೆ ನಾನು ಒಂದು ಸ್ವಲ್ಪ ಇದು ಹಾಕ್ಕೋತೇನೆ ರೀ, ಅಂದ್ರೆ ಈರುಳ್ಳಿ ಮತ್ತು ಕರಿಬೇವು, ಸಾರಿ ಕೊತ್ತಂಬರಿ. ನೋಡಿರಿ ಇಲ್ಲಿ ಅಮ್ಮಾಗ ಹಾಕಾತೀನಿ. ಬರ್ರಿ ಈಗ ನಾನು ನೋಡಿರಿ ಇದಕ್ಕೀಗ ತಡ್ರಿ, ಇದು ಬ್ಯಾಡ ತಡ್ರಿ, ಫಸ್ಟ್ ಮೊಸರು ಹಾಕೋತೀನಿ ರೀ ನಾನು ಒಂದು ಸ್ವಲ್ಪ. ನಂಗೆ ಮೊಸರು ಇಷ್ಟ ರೀ, ಹುಳಿ ಹುಳಿ ಇರಲಿ ಅಂತ ಹೇಳಿ. ಆಮೇಲೆ ಅದಕ್ಕೆ ಉಳ್ಳಾಗಡ್ಡಿ ಹಾಕ್ತೀನಿ. ಕೊತ್ತಂಬರಿ ಹಾಕ್ತೀನಿ ಒಂದು ಸ್ವಲ್ಪ. ನೋಡಿರಿ ನಾನಂತೂ ಈ ಥರ ಕುಡಿತೀನಿ ರೀ, ಅಮ್ಮ ಫುಲ್ ಪ್ಲೇನ್ ಕುಡಿತಾರೆ ಮಜ್ಜಿಗೆ ಮತ್ತು ಅದನ್ನು ನೋಡೋಣ ಬರ್ರಿ ಹೆಂಗಾಗೈತೆ ಅಂತ ಕೇಳೋಣ. ಬರ್ರಿ ಕೇಳೋಣ ಅಮ್ಮಗ. ಅಮ್ಮ ರೀ ತರಾತೀನಿ ಕುನ್ ಯವ್ವ ಸುಡಾತೈತಿ.
ಆ ನಿಮ್ಗೆ ಗೊತ್ತಾಗತ್ತೆ ಹೇಗೆ ಆ ಮನೆ ನೀರು ಕೆಸರಿನ ಮಟ್ಟ ಗೋಡೆಗಳಲ್ಲಿ ಎಲ್ಲಿಗೆ ಬಂದಿದೆ ಅಂತಂದಾಗ ಗೊತ್ತಾಗತ್ತೆ ಯಾವ ಲೆವೆಲ್ ಬಂದಿದೆ.
ಕರೆಕ್ಟಾಗಿ ಹಿಡ್ಕೊಂಡಿರಲಿ ಅಂತ ಹೇಳಿ. ಹ್ಞೂ
ಫಾರ್ ಎಕ್ಸಾಂಪಲ್, ನದಿ ತೀರಗಳಿಗೆ ಹೋದಾಗ ಪ್ರವಾಹ ಬಂದಾಗ ಬಂದ ಬೇರೆ ಬಂದ ನೀರನ್ನ, ಅಥವಾ ಕೆಲವು ಕಡೆ
ಆರೈತ್ರಿ ಇದು ಆಲ್ಮೋಸ್ಟ್ ಒಂದು ಸ್ವಲ್ಪ ಬಿಸಿ ಐತೆ ಅಷ್ಟೆ. ಇದಕ್ಕೆ ಮಜ್ಜಿಗೆ ತಂದ್ಕೊಳ್ಳ್ಯಾರಿ ಮಿಕ್ಸ್ ಮಾಡ್ಬೇಕಾದ್ರೆ ಹೇಳ್ರಿ. ಹಾಂ, ಮಿಕ್ಸ್ ಹಾಕ್ತೀರೇನ್ರಿ ಈಗ?
ಹ್ಞೂ.
ಏನು ಮಾಡ್ತೀರಿ?
ಸೆಡಿಮೆಂಟ್ಸ್ ಇದ್ದು ಮಣ್ಣಲ್ಲೂ ಗೊತ್ತಾಗತ್ತೆ.
ಇನ್ನೂ ಸ್ವಲ್ಪ ನೀರು ಹಾಕಿರಿ.
ಈ ಈ ಭಾಗದಲ್ಲಿ ಯಾವ್ದೋ ಒಂದ್ ಸ್ಪಾಟ್ ಅಲ್ಲಿ ಇರ್ಬೋದು, ಎಲ್ಲ ಸ್ಪಾಟ್ ಅಲ್ಲಿ ಎಲ್ಲಿ ನೋಡಿದರೂ ಕಲ್ಲುಗಳ ರಾಶಿ.
ಹ್ಞೂ ಈಗ ನೋಡ್ರಿ ಮಜ್ಜಿಗೆ ಮಿಕ್ಸ್ ಮಾಡ್ಕೊಳತ್ತಾರ ಅಮ್ಮ. ಹ್ಞೂ
ನಾನು ನಿನ್ನೆನೇ ಹೇಳ್ದೆ, ಯಾರೋ ತಗೊಂಬಂದು ಅಲಂಕಾರಿಕವಾಗಿ ಜೋಡಿಸಿಟ್ಟು ಹೋದಂಗಿದೆ ಕಲ್ಲುಗಳನ್ನ ಅನ್ನೋ ತರ ಹಂಗ ಬಂದಿದೆ ಅಂತ.
ಟೇಸ್ಟ್ ಹೆಂಗಾಗೈತೆ ನೋಡ್ರಿ ಅಮ್ಮ, ಹೇಳ್ರಿ.
ಪಾಯಿಂಟ್ is, ನೋಡ್ತಾ ಇದ್ದೀರಿ ಆ ದೃಷ್ಟಿ ದೃಷ್ಟಿಕೋನದ ದೃಶ್ಯದಲ್ಲಿ ಯಾವ ಗಾತ್ರದ ಬಂಡೆಗಳು ಬಂದಿವೆ ಅಂತ ನೋಡಿ.
ಭಾರಿ ಮಸ್ತ್ ಕಾಣತೈತಿ. ಹ್ಞೂ
ಅಂದ್ರೆ ಆ ಗಾತ್ರದ ಬಂಡೆಗಳು ಹೆಂಗ ಬಂದಿರಬೇಕು. Of course water acts like a
ಹ್ಞೂ, ಚಲೋ ಆಯ್ತು.
ಚಲೋ ಆಗೈತೇನ್ರಿ?
lubricant, ಒಂದ್ ರೀತಿ ಆಯಿಲ್.
ಹ್ಞೂ.
ನಾನು ಟ್ರೈ ಮಾಡ್ತೀನಿ ರೀ, ಹೆಂಗೈತೆ ಅಂತ ಹೇಳ್ತೀನಿ. ಸರಿ, ಈಗ ನಾನು ಟೇಸ್ಟ್ ಹೇಳ್ತೀನಿ ಹೆಂಗಾಗೈತಿ ಅಂತ ಹೇಳಿ.
ಈ ಮೊದಲನೇದರಲ್ಲಿ ನಮ್ಮವರು ಅಲ್ಲಿ ಹೋಗಿರೋದು ಜಾಗಕ್ಕೆ ಕಷ್ಟಪಟ್ಕೊಂಡು ಹೋಗಿದ್ದಾರೆ ನನ್ನ ಸಹೋದ್ಯೋಗಿಗಳು.
ಕಲರ್ ಕಲರ್ ಅಂತೂ ಮಸ್ತ್ ಆಗೈತೆ ರೀ.
ಆ, ಈ ಸೇನೆ ನಿರ್ಮಿಸಿರುವ ತಾತ್ಕಾಲಿಕ ಸೇತುವೆ ಇದೆ, ಅಲಂಕಾರಿಕವಾಗಿ.
ನಡಕ್ ನಡಕ್ ಈರುಳ್ಳಿ ಇದು ಬರ್ತೈತಲ್ರಿ, ಭಾರಿ ಮಸ್ತ್ ಆಕೈತಿ.
ಹಾಗಾಗಿ ಅವರ ಪಾತಾಳವಾಗಲೇ ಆ ವರದಿಯನ್ನ ಕೂಡ ತಯಾರು ಮಾಡ್ಕೊಂಡಿದ್ದಾರೆ, ಕಳಿಸಿದ್ದಾರೆ.
ನನಗೆ ಈ ಥರ ಭಾಳ ಇಷ್ಟ ಆಕೈತಿ. ಸೊ ಅದಕ್ಕೆ ಹುಳಿ ಹುಳಿಯಾಗಿ ಮೊಸರು ಫುಲ್ ಲಿಕ್ವಿಡ ನೋಡ್ರಿ.
ಸೂರತ್ ಮಲಯನ ನದಿಯ ಪ್ರವಾಹವೂ ಕೂಡ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗ್ತಾ ಇದೆ.
With liquid day
ಹೀಗಾಗಿ ಸದ್ಯಕ್ಕೆ N D R F ತಂಡದವರು ತಾತ್ಕಾಲಿಕವಾಗಿ ಒಂದು ಸೇತುವೆಯನ್ನ ಕಟ್ಟಿರುವಂತದ್ದು.
successfully last drink ಕುಡಿಯತ್ತೀವಿ.
ಅದು ಬಿದಿರಿನ ಸೇತುವೆ ಆಗಿದೆ. ಯಾಕಂದ್ರೆ ನದಿಯನ್ನ ದಾಟಿ ಆ ಕಡೆ ಕಾರ್ಯಾಚರಣೆಗೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಕಳೆದ ಎರಡು ದಿನಗಳಿಂದ. ಈ ಕಾರಣಕ್ಕೋಸ್ಕರವಾಗಿ ಇವತ್ತು ಬಿದಿರಿನಿಂದ ಆ ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ.
ಅದನ್ನ ಕಂಪ್ಲೀಟ್ ಮಾಡ್ತೀನಿ ರೀ ಈಗ.
ಇವತ್ತು ಮರದಲ್ಲಿ ಆ ಒಂದು ತಾತ್ಕಾಲಿಕವಾದಂತಹ ಸೇತುವೆಯನ್ನ ನಿರ್ಮಿಸಿ ಎನ್ ಡಿ ಆರ್ ಎಫ್ ತಂಡದವರು ಕೂಡ ಹದಿನೈದು ನಿಮಿಷದಲ್ಲಿ ಕಲ್ಲನ್ನ ತೆಗೆಯುವಂತ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇಲ್ಲಿಗೆ ಈ ಬ್ಲಾಗ್ ಕಂಪ್ಲೀಟ್ ಮಾಡ್ತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನೀವು ಲಿಕ್ವಿಡ್ ಡೇ ಮಾಡಿದ್ರಿ ಅಂತಂದ್ರೆ ಕಮೆಂಟ್ ಮಾಡಿರಿ. ಇಷ್ಟೊತ್ತನ
ಯಾಕಂದ್ರೆ ಈ ಒಂದು ಪ್ರದೇಶದಲ್ಲಿ ಸಂಪೂರ್ಣವಾಗಿ ಸೇತುವೆಗಳು ಮುಳುಗಡೆ ಆಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ, ಇಷ್ಟೊತ್ತನ ನೀವು ನೋಡಿರಿ ಅಂತ ಹೇಳಿ ಅಂದ್ಕೊಂಡೀನಿ.
ಹೀಗಾಗಿ ನದಿಯನ್ನ ದಾಟೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ.
ಸ್ಕಿಪ್ ಮಾಡ್ಲಾರ್ದ ನೋಡಿರಿ ಅಂತ ಹೇಳಿ ಅಂದ್ಕೊಂಡೀನಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಬೆಲ್ ಬಟನ್ ಒತ್ಕೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.
ಕಾರ್ಯಾಚರಣೆ ಮಾಡುವ ಕೆಲಸವೂ ಕೂಡ ಅಡ್ಡಿ ಆಗ್ತಾ ಇತ್ತು. ಹೀಗಾಗಿ ಆ ಸೇತುವೆಯನ್ನು ನಿರ್ಮಾಣ ಮಾಡಿರುವಂತದ್ದು.
Thank you so much.
ಮತ್ತೊಂದು ಕಡೆ ಇವತ್ತು ಸ್ಥಳೀಯ ಕಾರ್ಯಪಡೆಗಳು ತಂಡದ ಜೊತೆಗೆ.
Lots of love. You know.